Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು antonyms ವಿತ್ ಸೆಂಟೆನ್ಸಸ್, antonyms ಅಂದರೆ ವಿರುದ್ಧಾರ್ಥಕ ಪದಗಳನ್ನು ಬಳಸಿ ವಾಕ್ಯಗಳನ್ನು ನೋಡೋಣ. ಮೊದಲಿಗೆ, ನಾನು ಅವಳನ್ನು ಪ್ರೀತಿಸುತ್ತೇನೆ, ಆದರೆ ಅವಳು ನನ್ನನ್ನು ದ್ವೇಷಿಸುತ್ತಾಳೆ ಅಂದರೆ I love her but she hates me. I love her but she hates me. ಲವ್ಗೆ opposite word hate. ನಾನು ಚೆಂಡನ್ನು ಎಸೆಯುತ್ತೇನೆ ಮತ್ತು ನೀವು ಹಿಡಿಯುತ್ತೀರಿ ಅಂದರೆ I will throw the ball and you will catch. I will throw the ball and you will catch. ಥ್ರೋನ opposite ಪದ ಕ್ಯಾಚ್. ಸೊ ಥ್ರೋ ಆ್ಯಂಡ್ ಕ್ಯಾಚ್. ನಾನು ಹಾಡಲು ಇಷ್ಟಪಡುತ್ತೇನೆ, ಆದರೆ ಅವನು ನೃತ್ಯ ಮಾಡಲು ಇಷ್ಟಪಡುತ್ತಾನೆ ಅಂದರೆ I like to sing but he likes to dance. I like to sing but he likes to dance. ಸಿಂಗ್ನ opposite ಪದ ಡ್ಯಾನ್ಸ್. ಸೊ ಸಿಂಗ್ ಮತ್ತು ಡ್ಯಾನ್ಸ್, ಹಾಡು ಮತ್ತು ನೃತ್ಯ. ನೀವು ದಯವಿಟ್ಟು ಎದ್ದೇಳಿ, ನಾನು ಇಲ್ಲಿ ಕುಳಿತುಕೊಳ್ಳಲು ಬಯಸುತ್ತೇನೆ ಅಂದರೆ you please stand up, I want to sit here. You please stand up, I want to sit here. ಸ್ಟ್ಯಾಂಡಿನ opposite ಪದ ಸಿಟ್. ಸೊ ಎದ್ದೇಳು ಮತ್ತು ಕುಳಿತುಕೊಳ್ಳುವುದು. ನಾನು ನಿಮ್ಮೊಂದಿಗೆ ಒಪ್ಪುತ್ತೇನೆ, ಆದರೆ ಅವನು ಒಪ್ಪುವುದಿಲ್ಲ ಅಂದರೆ I agree with you but he disagrees. ಅಗ್ರಿನ opposite ಪದ ಡಿಸ್ಅಗ್ರೀಸ್. ಸೊ ಅಗ್ರಿ ಮತ್ತು ಡಿಸ್ಅಗ್ರೀಸ್, ಒಪ್ಪುತ್ತೇನೆ ಮತ್ತು ಒಪ್ಪುವುದಿಲ್ಲ. ವಿತ್ you ನಿಮ್ಮೊಂದಿಗೆ ಅಥವಾ ನಿನ್ನ ಜೊತೆ. ನಾವು ಸಾಲ ಮಾಡಬಾರದು ಅಥವಾ ಕೊಡಬಾರದು ಅಂದರೆ we should neither borrow nor lend. We should neither borrow nor lend. So ಲೆಂಡ್ನ opposite word borrow. So borrow ಮತ್ತು ಲೆಂಡ್, ಸಾಲ ಮಾಡಬಾರ್ದು ಅಥವಾ ಕೊಡಬಾರದು. ನಾನು ಈ ವರ್ಷ ಉತ್ತೀರ್ಣನಾಗಿದ್ದೇನೆ, ಆದರೆ ಅವನು ವಿಫಲನಾದನು ಅಂದರೆ I passed this year but he failed. I passed this year but he failed. ಪಾಸ್ನ opposite word fail. ನಾವಿಲ್ಲಿ ಪಾಸ್ಟ್ ಟೆನ್ಸ್ ಆಗಿ ಉಪಯೋಗಿಸಿದ್ದೀವಿ. ಪಾಸ್ಟ್ ಮತ್ತು ಫೇಲ್ಡ್ ಇವೆರಡು ಕೂಡ ಎರಡು ಕೂಡ ಪಾಸ್ಟ್ ಟೆನ್ಸ್. ನಾನು ಪಂದ್ಯವನ್ನು ಗೆದ್ದಿದ್ದೇನೆ, ಆದರೆ ಅವನು ಸೋತನು ಅಂದರೆ I won the match but he lost. I won the match but he lost. ಇಲ್ಲೂ ಕೂಡ ನಾವು ಪಾಸ್ಟ್ ಟೆನ್ಸ್ನ ಉಪಯೋಗಿಸಿದ್ದೀವಿ, ವನ್ ಮತ್ತು ಲಾಸ್ಟ್. ನಾನು ಸಂಬಳ ತೆಗೆದುಕೊಳ್ಳುತ್ತೇನೆ, ಆದರೆ ನೀವು ಸಂಬಳ ಕೊಡುತ್ತೀರಿ ಅಂದರೆ I take salary whereas you give salary. I take salary whereas you give salary. ಟೇಕ್ನ opposite ಪದ ಗಿವ್. ಸೊ ತೆಗೆದುಕೊಳ್ಳೋದು ಮತ್ತು ಕೊಡುವುದು. ನಾನು ಕಲಿಸುತ್ತೇನೆ ಮತ್ತು ನೀವು ಕಲಿಯುತ್ತೀರಿ ಅಂದರೆ I teach and you learn.
I teach and you learn. ಟೀಚ್ನ opposite ಪದ ಬಂದು ಲರ್ನ್. ಕಲಿಸುತ್ತೇನೆ ಮತ್ತು ಕಲಿಯುತ್ತೀರಿ. ನಾನು ಯಾವಾಗಲೂ ಚೆನ್ನಾಗಿ ವರ್ತಿಸುತ್ತೇನೆ, ಆದರೆ ಅವನು ಯಾವಾಗಲೂ ತಪ್ಪಾಗಿ ವರ್ತಿಸುತ್ತಾನೆ. ಅಂದರೆ I always behave well, but he always misbehaves. I always behave well, but he always misbehaves. ಬಿಹೇವ್ನ opposite ಪದ misbehaves. Thanks for watching. Please subscribe, like, share and comment.